ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನಾನು ಈ ವಿಡಿಯೋದಲ್ಲಿ ನಾನು ಹನುಮಾನ್ ಚಾಲೀಸನ ಹೇಗೆ ಓದ್ತೀನಿ, ಹಾಗೆ ಹನುಮಾನ್ ಚಾಲೀಸದಲ್ಲಿ ಎಷ್ಟು ಸಾರಿ ರಾಮನಾಮ ರಿಪೀಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಾನು ಹನುಮಾನ್ ಚಾಲೀಸನ ಡೈಲಿ ಅದರ ಅರ್ಥನ ಓದ್ತೀನಿ. ಮುಂಚೆ ನಾನು 2-3 ಇಯರ್ಸ್ ಮುಂಚೆ ನಾರ್ಮಲ್ ಆಗಿ ಹೇಳ್ತಿದ್ದೆ ಜಯ ಹನುಮಾನ್ ಜ್ಞಾನ ಗುಣ ಸಾಗರ ಅಂತ. ಸೊ ಲಾಸ್ಟ್ 3 ಇಯರ್ಸ್ ಇಂದ ಅದರ ಅರ್ಥನ ಒಂದ್ ಬುಕ್ಕಲ್ಲಿ ಬರ್ದಿಟ್ಕೊಂಡು ಡೈಲಿ ಆ ಬುಕ್ ನೋಡಿನೇ ಅರ್ಥ ಹೇಳ್ತೀನಿ. Because Hanuman ಚಾಲೀಸದಲ್ಲಿನೇ ಇದೆ, ಜೋ ಯಹ ಪಡೆ ಹನುಮಾನ ಚಾಲೀಸ ಅಂತ. ಪಡೆ ಅಂದ್ರೆ ಪಠನ ಮಾಡೋದು ಅಂತ ಆಗತ್ತೆ. ಸೊ ನಾವು ಏನೂ ಅರ್ಥ ಇಲ್ದೇನೆ ತಿಳ್ಕೊಳ್ದೇನೆ ನಾವು ಹಾಗೇ ಓದೋದು ಅಷ್ಟೊಂದು ಬೆನಿಫಿಟ್ ಇರಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಂಡು, ಸೊ ಅದೊಂದು ಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡ್ಕೊಂಡು ಹೇಳೋದು ತುಂಬಾ ಎಮೋಷ್ನಲಿ ಕನೆಕ್ಟ್ ಮಾಡತ್ತೆ. ನಾನ್ ಹನುಮಾನ್ ಚಾಲೀಸ ಹೇಳೋಕ್ಕಿಂತ ಮುಂಚೆ ಒಂದ್ ಮಾಲ ಫುಲ್ ಶ್ರೀರಾಮನಾಮನ ಜಪ ಮಾಡಿ, ಸೊ ಒಂದ್ ಗ್ಲಾಸ್ ವಾಟರ್ ನನ್ ಮುಂದೆ ಇಟ್ಕೊಂಡು ಆಮೇಲೆ ಹನುಮಾನ್ ಚಾಲೀಸನ ನನ್ ಲ್ಯಾಂಗ್ವೇಜ್ ಅಲ್ಲಿ, ಅಂದ್ರೆ ಅದ್ರ ಮೀನಿಂಗ್ ನ ಜೋರಾಗಿನೇ ಓದ್ತೀನಿ. Because ಆ ವಾಟರ್ ಅಲ್ಲಿ ಆ ಎನರ್ಜಿ ಸೇರ್ಕೋಬೇಕು ಅಂತ ಅಷ್ಟೇ. ಸೊ ಅದಾದ್ಮೇಲೆ ಅದನ್ನ ಮತ್ತೆ ಜೈ ಶ್ರೀರಾಮ್ ಅಂತ ಹೇಳಿ ಆ ವಾಟರ್ನ ಕುಡಿತೀನಿ. ಸೊ ಈ ರೀತಿ ಮಾಡೋದು ಎಫೆಕ್ಟಿವ್ ಆಗಿರತ್ತೆ. ನಾನಿಲ್ಲಿ 41 ಡೇಸ್ ಏನಕ್ಕೆ ಹೇಳ್ಬೇಕು ಅಂದ್ರೆ, ಯಾವುದೇ ಚಾಲೀಸನ ಹೇಳ್ಬೇಕು ಅಂದ್ರೆ ನಾವು ಸಂಕಲ್ಪ ಮಾಡಿದ್ರೆ 41 ಡೇಸ್ ಹೇಳಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಈವನ್ 41 ಡೇಸ್ ಕಂಟಿನ್ಯೂ ಮಾಡಕ್ ಆಗದೆ ಇದ್ರು 21 ಡೇಸ್ ಆದ್ರು ಅಟ್ಲೀಸ್ಟ್ ಹೇಳ್ಬೇಕು ಅಂತ ಹೇಳ್ತಾರೆ. ಸೊ ನಾನು ರೆಗ್ಯುಲರ್ ಆಗಿ ಹೇಳ್ತೀನಿ 41 ಡೇಸು 21 ಡೇಸ್ ಅಂತ ಏನಿಲ್ಲ. ಹೇಳ್ದೆ ಹನುಮಾನ್ ಚಾಲೀಸ ಹೇಳ್ದೆ ನನ್ ದಿನ ಸ್ಟಾರ್ಟ್ ಆಗಲ್ಲ. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ರಾಮನಾಮನ ಜಪ ಮಾಡಿ ಹನುಮಾನ್ ಚಾಲೀಸ್ ಹೇಳಿನೇ ನಾನು ಆಚೆ ಹೋಗೋದು. ಈವನ್ ನಾರ್ಮಲಿ ನಾನು ವರ್ಕೌಟ್ ಹೋಗ್ಬೇಕಂದ್ರು, ವಾಕಿಂಗ್ ಹೋಗ್ಬೇಕಂದ್ರು, ಒಂದ್ ಕಪ್ ಟೀ ಹೋಗ್ಬೇಕಂದ್ರು, ಸೊ ಫಸ್ಟ್ ನನ್ ರೂಟೀನ್ ಮುಗಿದ್ ಬಿಡ್ಬೇಕು, ಕಂಪ್ಲೀಟ್ ಆಗ್ಬೇಕು, ಫ್ರೆಶ್ ಅಪ್ ಆಗಿ ಹನುಮಾನ್ ಚಾಲೀಸ ಹೇಳಿನೇ ನಾನು ಆಚೆ ಹೋಗೋದು. ಹೇಳ್ದೆ ಇದ್ದು ನನ್ ದಿನ ಸ್ಟಾರ್ಟ್ ಆಗಲ್ಲ. Because whole day ಆ ಎನರ್ಜಿ ಬೇಕಂದ್ರೆ ಅದು ನಮಗೆ ಹನುಮಂತ ದೇವರಿಂದಾನೇ ಸಿಗೋದು ನನ್ನ ಪ್ರಕಾರ. ಸೊ ಹಾಗಾಗಿ ನಾನಿಲ್ಲಿ ಕಂಪ್ಲೀಟ್ ಆಗಿ ಅದರ ಅರ್ಥನ ಬರ್ದಿದ್ದೀನಿ. ಸೊ ನೀವು ಒಂದ್ ಬುಕ್ಕಲ್ಲಿ ಇದನ್ನ ಬರ್ದಿಟ್ಕೊಳ್ಳಿ. ಆಲ್ಮೋಸ್ಟ್ ಬರೆಯೋಕೆ ಒಂದ್ 2 ಅವರ್ಸ್ ಆಗತ್ತೆ ಅಷ್ಟೇ. ಬರ್ದಿಟ್ಕೊಂಡು ರೆಗ್ಯುಲರ್ ಆಗಿ ಬುಕ್ ನೋಡಿ ಹೇಳೋದು ಅಂದ್ರೆ ಓದೋದು ತುಂಬಾ ಎಫೆಕ್ಟಿವ್ ಆಗಿರತ್ತೆ, ಸುಮ್ನೆ ಬಾಯಟ್ ಹೇಳೋಕ್ಕಿಂತ. ಮತ್ತೆ ನಾನು ಹನುಮಾನ್ ಚಾಲೀಸನ ತುಂಬಾ ಫ್ರೀ ಇರುವಾಗ 100 ಟೈಮ್ಸ್ ಹೇಳ್ತೀನಿ. ಅದು ಒಂದು 4 to 5 hours ಆಗತ್ತೆ ನಂಗೆ. ಅರ್ಲಿ ಮಾರ್ನಿಂಗ್ ಒಂದು 4:35 ಆ ಥರ ಹೇಳಕ್ ಹೋದ್ರೆ 9-10 ವರೆಗೂ ಹೇಳ್ತಿರ್ತೀನಿ. ಅವಾಗ ಆ 100 ಟೈಮ್ಸ್ ಹೇಳ್ಬೇಕಂದ್ರೆ ನಾನು ಜಯ ಹನುಮಾನ್ ಜ್ಞಾನ ಗುಣಸಾಗರ ಅಂತಾನೆ ಅದನ್ನ ಬಾಯಟ್ ಹೇಳ್ತೀನಿ. ಬಟ್ ಎವ್ರಿ ಡೇ ನಾನು ಅದ್ರ ಮೀನಿಂಗ್ ಓದ್ತೀನಿ. ಸೊ ನಂಗೆ ಅದು ಆ ಕನೆಕ್ಷನ್ ಸಿಗತ್ತೆ ದೇವ್ರ ಜೊತೆ. ಮತ್ತೆ ಥ್ರೂಔಟ್ ಹನುಮಾನ್ ಚಾಲೀಸ ಹೇಳ್ಬೇಕಂದ್ರೆ 11 ಟೈಮ್ಸು ಶ್ರೀರಾಮನಾಮ ರಿಪೀಟ್ ಆಗತ್ತೆ. ಅದು ಎಲ್ಲೆಲ್ಲಿ ಅಂತ ನಾನು ಹೇಳ್ತೀನಿ. ಫಸ್ಟ್ ಒನ್ ಬಂದು ರಾಮದೂತ ಅತುಲಿತ ಬಲಧಾಮ, ಸೆಕೆಂಡ್ ಟೈಮ್ ಬಂದು ರಾಮ ಕಾಜ ಕರಿಬೇಕು ಆತುರ, ನೆಕ್ಸ್ಟ್ ರಾಮಲಖನ ಸೀತಾಮನ ಬಸಿಯ, ಫೋರ್ತ್ ಒನ್ ರಾಮಚಂದ್ರ ಕಿ ಕಾಜ ಸವಾರೆ, ಫಿಫ್ತ್ ರಾಮ ಮಿಲಾಯಿ ರಾಜಪದ ದಿಹ, ರಾಮ ದುವಾರೆ ತುಮ ರಖುವಾರೆ, ಸಬ ಪರ್ ರಾಮ ತಪಸ್ವಿ ರಾಜ, ಅಸುರ ನಿಕಂದನ ರಾಮ ದುಲಾರೆ, ರಾಮ ರಸಾಯನ ತುಮಾರೇ ಪಾಸ್, ತುಮಾರೇ ಭಜನ ರಾಮ ಕೋ ಪಾವೆ, ರಾಮ ಲಖನ ಸೀತಾ ಮನಬಸಿಯ ಅಂತ. ಸೊ ಆಲ್ಮೋಸ್ಟ್ 11 ಟೈಮ್ಸ್ ರಾಮನಾಮ ರಿಪೀಟ್ ಆಗುತ್ತೆ ಹನುಮಾನ್ ಚಾಲೀಸದಲ್ಲಿ. ಸೊ ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೇಳೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಹಾಗೆ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹನುಮಾನ್ ಬಡವಾನಲ ಮಂತ್ರದ ಬಗ್ಗೆ ಹೇಳಿದೆ, ಅದನ್ನ ವಿಭೀಷಣ ಬರ್ತಿದ್ದಾರೆ ಅಂತ ಕೂಡ ಹೇಳಿದೆ. ಯಾಕೆ ಅವರು ರಾಮನ್ ಬಗ್ಗೆ ಅಥವಾ ಲಕ್ಷ್ಮಣನ್ ಬಗ್ಗೆ ಬರ್ತಿಲ್ಲ, ಯಾಕೆ ಹನುಮಂತನ ಬಗ್ಗೆ ಬರ್ತಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳಿದೆ. ಸೊ ರಾಮ ಮತ್ತೆ ರಾವಣನ್ ಮಧ್ಯೆ ಯುದ್ಧ ಆಗ್ತಿರ್ಬೇಕಂದ್ರೆ ರಾಮನ್ ಸೈನ್ಯ ಕಂಪ್ಲೀಟ್ ಆಗಿ ಪ್ರಜ್ಞೆ ತಪ್ಪಿರುವಾಗ ಜಾಂಬವಂತಂಗೆ ಪ್ರಜ್ಞೆ ಬಂದ್ಮೇಲೆ ವಿಭೀಷಣ ಅವ್ರ ಹತ್ರ ಕೇಳ್ತಾರೆ, ಸೊ ಹನುಮಂತ ಸೇಫ್ ಆಗಿದ್ದಾರಾ ಅಂತ ಜಾಂಬವಂತ ಕೇಳಿರುವಾಗ ವಿಭೀಷಣ್ಗೆ ಸರ್ಪ್ರೈಸ್ ಆಗತ್ತೆ, ಇವರು ಯಾಕೆ ರಾಮನ್ ಬಗ್ಗೆ ಕೇಳ್ತಿಲ್ಲ, ಲಕ್ಷ್ಮಣನ್ ಬಗ್ಗೆ ಕೇಳ್ತಿಲ್ಲ, ಹನುಮಂತನ್ ಬಗ್ಗೆ ಕೇಳ್ತಿದ್ದಾರೆ ಅಂತ. ಅವಾಗ ಜಾಂಬವಂತ ಹೇಳ್ತಾರೆ, ಹನುಮಂತ ಒಬ್ರು ಸೇಫ್ ಆಗಿದ್ರೆ ನಾವು ರಾವಣನ್ನ ಈಸಿಯಾಗಿ ಸೋಲಿಸ್ಬೋದು, ನಮಗ್ ಗೆಲ್ಲುವಂತ ಇರೋದು ಅವನೊಬ್ನೇ ಅಂತ, ರಾಮಂಗೆ ಹೆಲ್ಪ್ ಮಾಡಕ್ಕಂತಾನೆ ಹನುಮಂತ ಹುಟ್ಟಿರೋದು ಅಂತ ಹೇಳಿರುವಾಗ ಹಾಗೆ ಆ ಯುದ್ಧದಲ್ಲಿ ನಡೆದಿರೋ ಎಲ್ಲಾ ಸಿಚುವೇಶನ್ ನ ಅಬ್ಸರ್ವ್ ಮಾಡ್ತಾರೆ. ಹನುಮಂತ ಪರ್ವತನ ಎತ್ಕೊಂಡ್ ಬಂದಿದ್ದು, ಸಂಜೀವಿನಿ ಬೆಟ್ಟನ ಎತ್ಕೊಂಡ್ ಬಂದಿದ್ದು, ಲಕ್ಷ್ಮಣನ ಕಾಪಾಡಿದ್ದು, ಹಾಗೆ ಅವರು ಕುಂಭಕರ್ಣನ್ ಜೊತೆ ಯುದ್ಧ ಮಾಡಿದ್ದು, ಅದೆಲ್ಲ ನೋಡ್ಬಿಟ್ಟು ಅವರು ಹನುಮಂತನ ಬಗ್ಗೆ ತಿಳ್ಕೊಬೇಕು, ಅವನ ರಹಸ್ಯ ಅಂದ್ರೆ ಹುಟ್ಟಿದ ರಹಸ್ಯ ತಿಳ್ಕೊಬೇಕು ಅಂತ ಅಂಜನಾದ್ರಿಗೆ ಬರ್ತಾರೆ. ಸೊ ಅಲ್ಲಿ ಬಂದು ಅವನ ಜನನ ಹೇಗಾಯ್ತು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಚಿಕ್ಕ ವಯಸ್ಸಲ್ಲಿ ಮಾಡಿರೋ ಮಿರಾಕಲ್ಸ್ ಬಗ್ಗೆ, ಆಮೇಲೆ ರಾಕ್ಷಸರನ್ನ ಸಂಹಾರ ಮಾಡಿರೋದ್ರ ಬಗ್ಗೆ ಅದನ್ನ ಎಲ್ಲಾನು ತಿಳ್ಕೊಂಡು ಹೋಗಿ ತುಂಬಾ ಅಂದ್ರೆ ರಾಮನೇ ಇವ್ರ ಎದೆಯಲ್ಲಿದ್ದಾನೆ ಅಂತ ಅವರು ಯಾವಾಗ್ಲೂ ಹನುಮಂತನ ನೆನ್ಪ್ ಮಾಡ್ತಾ ಮಾಡ್ತಾ ಸೊ ನಂಗೆ ಎಲ್ಲಾ ಕಡೆಯಿಂದನೂ ರಕ್ಷಣೆ ಬೇಕು ಅಂತ ಈ ಮಂತ್ರನ ಬರೀತಾರೆ. ಈ ಮಂತ್ರ ಬರೆದ್ಮೇಲೆ ಹನುಮಂತ ದೇವ್ರು ಅವ್ರಿಗೆ ಚಿರಂಜೀವಿ ಆಗಿರುವಂತ ಆಶೀರ್ವಾದ ಮಾಡ್ತಾರೆ. ಸೊ ಚಿರಂಜೀವಿಗಳಲ್ಲಿ ವಿಭೀಷಣ ಈಗೂ ಕೂಡ ಇದ್ದಾರೆ. ಅವ್ರು ಇವಾಗ್ಲೂ ರಾಮ ಮತ್ತೆ ಹನುಮಂತನ ಪೂಜೆ ಮಾಡ್ತಾರೆ, ಇವಾಗ್ಲೂ ಅವರು ರಾಜ್ಯನ ಆಳ್ತಿದ್ದಾರೆ ಅನ್ನೋದು ಉಲ್ಲೇಖ ಇದೆ. ಸೊ ಇಷ್ಟು ನನಗ್ ಗೊತ್ತಿರೋ ಸ್ಟೋರಿ. ಹಾಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ವಿನಯ ಚಾಲೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ವಿನಯ ಚಾಲೀಸ್ ಬಂದು ಹಿಂದಿಯಲ್ಲಿರೋದು, ನಾನು ಆದಷ್ಟು ಅದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅದರ ಮೀನಿಂಗ್ ನ ಹೇಳಕ್ ಟ್ರೈ ಮಾಡ್ತೀನಿ. ನೀಮ್ ಕರೋಲಿ ಬಾಬಾ ಅವ್ರ ಬಗ್ಗೆ ಬರ್ತಿದ್ದಾರೆ ವಿನಯ ಚಾಲೀಸಲ್ಲಿ. ಅವರೊಬ್ರು ದೊಡ್ಡ ಭಕ್ತರು ಬರ್ತಿದ್ದಾರೆ. ನಮ್ಗೆಲ್ಲ ನೀಮ್ ಕರೋಲಿ ಬಾಬಾ ಅವರು ಗೊತ್ತೇ ಇದ್ದಾರೆ. ಸೊ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಬಿಸ್ನೆಸ್ ಮೆನ್ಗಳು ಆಶ್ರಮಕ್ಕೆ ಹೋಗಿ ಅವ್ರ ಆಶೀರ್ವಾದ ತಗೊಂಡು ಬಿಲ್ಡ್ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ ಲೈಫಲ್ಲಿ, ದೊಡ್ಡ ದೊಡ್ಡ ಸಾಫ್ಟ್ವೇರ್ನ ಬಿಲ್ಡ್ ಮಾಡಿದ್ದಾರೆ. ಇವಾಗೂ ಅಲ್ಲಿರೋ ಜನಕ್ಕೆ ಅವ್ರ ಮನುಷ್ಯರ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಕಡೆ ನ್ಯೂಸ್ ಅಲ್ಲಿ ಎಲ್ಲ ಕೇಳ್ಬೋದು. ಸೊ ಅವ್ರ ಬಗ್ಗೆ ಒಬ್ರು ಭಕ್ತರು ಬರ್ತಿರೋದು ವಿನಯ ಚಾಲೀಸ್ನ. ಈ ಚಾಲೀಸ್ನ ಅವ್ರ ಆಶ್ರಮದಲ್ಲಿ ಭಜನೆ ತರ ಮಾಡ್ತಾರೆ ರೆಗ್ಯುಲರ್ ಆಗಿ ಅಂತ ಹೇಳ್ತಾರೆ. ಸೊ ನಾನು ರೆಗ್ಯುಲರ್ ಆಗಿ ಶ್ರೀರಾಮನಾಮನ ಬರೀತಿದ್ದೀನಿ, ನೀವು ಬರೀತಿದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. Thank you for watching.